Om shanti.
ನಮ್ಮ ಚಾನೆಲ್ ವಿಡಿಯೋಗಳ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಬಟನ್ಗೆ ಕ್ಲಿಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಅವ್ಯಕ್ತ ಸೂಚನೆ: ಜೀವನ್ಮುಕ್ತ ಸ್ಥಿತಿಯ ಅನುಭವ. ಅವ್ಯಕ್ತ ಸೂಚನೆ: ಈ ಅವ್ಯಕ್ತ ಮಾಸದಲ್ಲಿ ಬಂಧನಗಳಿಂದ ಮುಕ್ತರಾಗಿ ಜೀವನ್ಮುಕ್ತ ಸ್ಥಿತಿಯ ಅನುಭವ ಮಾಡಿರಿ. ಆತ್ಮಿಕ ಸ್ಲೋಗನ್: ಮುಕ್ತಿ ಮತ್ತು ಜೀವನ್ಮುಕ್ತಿ ನಮ್ಮ ಜನ್ಮಸಿದ್ಧಾಧಿಕಾರವಾಗಿದೆ. ಜ್ಞಾನದ ಅರ್ಥ: ಮುಕ್ತಿ ಎಂದರೇನು? ಪರಮಧಾಮದಲ್ಲಿರುವ ಶಾಂತ ಸ್ಥಿತಿ. ಅಲ್ಲಿ ದುಃಖವೂ ಇಲ್ಲ, ಸುಖವೂ ಇಲ್ಲ, ಬಂಧನವೂ ಇಲ್ಲ. ಆದರೆ ಅಲ್ಲಿ ಅನುಭವ ಇಲ್ಲ, ಕೇವಲ ಶಾಂತಿ ಮಾತ್ರ. ಜೀವನ್ಮುಕ್ತಿ ಎಂದರೇನು? ಈ ಬ್ರಾಹ್ಮಣ ಜೀವನದಲ್ಲೇ ದೇಹದಲ್ಲಿದ್ದರೂ ದೇಹಭಾವದ ಬಂಧನ ಇಲ್ಲ, ಕರ್ಮದಲ್ಲಿದ್ದರೂ ಬಂಧನವಿಲ್ಲ, ಸಂಬಂಧದಲ್ಲಿದ್ದರೂ ಆಸಕ್ತಿ, ಅಟ್ಯಾಚ್ಮೆಂಟ್ ಇಲ್ಲ. ಅರ್ಥಾತ್ ಲೋಕದಲ್ಲಿ ಇದ್ದು ಲೋಕಾತೀತ ಸ್ಥಿತಿ. ಬಾಪ್ದಾದ ಹೇಳುತ್ತಾರೆ, ಪರಮಧಾಮದಲ್ಲಿ ಮುಕ್ತಿ ಅನುಭವವಲ್ಲ, ಬ್ರಾಹ್ಮಣ ಜೀವನದಲ್ಲೇ ಜೀವನ್ಮುಕ್ತಿಯ ಅನುಭವವೇ ನಿಮ್ಮ ವಿಶೇಷತೆ. ಬಂಧನಗಳ ಸ್ವರೂಪ ಮನನಕ್ಕಾಗಿ: ನನ್ನ ಬಂಧನಗಳು ಯಾವುವು? ದೇಹದ ಅಭಿಮಾನ, ಹಳೆಯ ಸಂಸ್ಕಾರಗಳು, ನಿರೀಕ್ಷೆಗಳು, ನನ್ನದು ಎಂಬ ಭಾವ, ಅಭ್ಯಾಸವಾಗಿ ಬಂದ ಚಿಂತೆ, ಇವುಗಳಿಂದ ಮುಕ್ತರಾಗುವುದೇ ಜೀವನ ಮುಕ್ತ ಸ್ಥಿತಿ. ಜ್ಞಾನಯೋಗ ನೆನಪಿನ ಯಾತ್ರೆ.
ನಾನು ಆತ್ಮ ಶಾಂತಿ ಸ್ವರೂಪ. ತಂದೆ ಶಿವಬಾಬಾ ಮುಕ್ತಿದಾತ, ಜೀವನ ಮುಕ್ತಿದಾತ. ನಾನು ಈಗ ಬ್ರಾಹ್ಮಣ, ಬಂಧನ ಮುಕ್ತ ಸ್ಥಿತಿಯ ಅಭ್ಯಾಸ ಮಾಡುತ್ತಿರುವ ಆತ್ಮ. ಎಲ್ಲ ಚಿಂತನೆಗಳನ್ನು ತಂದೆಗೆ ಅರ್ಪಣೆ. ಮನಸ್ಸು ಹಗುರ, ಆತ್ಮ ಸ್ವತಂತ್ರ. ಇದೇ ನೆನಪಿನ ಯಾತ್ರೆ, ಮುಕ್ತಿಯ ಯಾತ್ರೆ. ಅವ್ಯಕ್ತ ಮೆಡಿಟೇಷನ್, ಧ್ಯಾನ ಯೋಗ ಪ್ರಾರಂಭಿಸೋಣ. ಶಾಂತವಾಗಿ ಕುಳಿತುಕೊಳ್ಳಿ. ಗಮನವನ್ನು ಭ್ರುಕುಟಿಯ ಮಧ್ಯಕ್ಕೆ ತಂದುಕೊಳ್ಳಿ. ನಾನು ಆತ್ಮ ಶಾಂತ, ಹಗುರ, ಸ್ವತಂತ್ರ, ಯಾವುದೇ ಬಂಧನವಿಲ್ಲ. ತಂದೆ ನನ್ನ ಜೊತೆ ಇದ್ದಾರೆ. ಜೀವನದಲ್ಲಿ ಇದ್ದು ಜೀವನಕ್ಕಿಂತ ಮೇಲೆ ಇದ್ದೇನೆ. ಕೆಲ ಕ್ಷಣ ಇದೇ ಭಾವದಲ್ಲಿ ತೇಲಿರಿ. ಬಂಧನವಿಲ್ಲದ ಜೀವನವೇ ಜೀವನ ಮುಕ್ತಿ. ಜೀವನದಲ್ಲಿ ಅನ್ವಯ, ಪ್ರಾಕ್ಟಿಕಲ್ ಟಚ್. ಕಾರ್ಯ ಮಾಡುತ್ತೇನೆ, ಆದರೆ ಅಂಟಿಕೊಳ್ಳುವುದಿಲ್ಲ. ಮಾತನಾಡುತ್ತೇನೆ, ಆದರೆ ಮನಸ್ಸು ಶಾಂತ. ಸಂಬಂಧದಲ್ಲಿರುತ್ತೇನೆ, ಆದರೆ ಸ್ವತಂತ್ರ. ಸನ್ನಿವೇಶ ಬದಲಾಗಬಹುದು, ನನ್ನ ಸ್ಥಿತಿ ಬದಲಾಗುವುದಿಲ್ಲ. ಇದೇ ಜೀವನ್ಮುಕ್ತ ಬ್ರಾಹ್ಮಣ ಜೀವನ. ಅಂತಿಮ ಅವ್ಯಕ್ತ ಸಂದೇಶ: ಮುಕ್ತಿ ಪರಮಧಾಮದ ವರದಾನ. ಜೀವನ ಮುಕ್ತಿ ಬ್ರಾಹ್ಮಣ ಜೀವನದ ಅನುಭವ.
ಈ ಅವ್ಯಕ್ತ ಮಾಸದಲ್ಲಿ ಪ್ರತಿದಿನ ನಿಮ್ಮನ್ನು ಕೇಳಿಕೊಳ್ಳಿ, ನಾನು ಇಂದು ಎಷ್ಟು ಬಂಧನ ಮುಕ್ತವಾಗಿ ಬದುಕಿದೆ?
ಈ ವಿಡಿಯೋ ಇಷ್ಟವಾದಲ್ಲಿ ಹೆಚ್ಚಿನ ವಿಡಿಯೋಗಳ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ತಮಗೆ ವಿಡಿಯೋ ನೋಟಿಫಿಕೇಷನ್ ಸಿಗ್ತಾ ಇರುವುದು. ಧನ್ಯವಾದಗಳು.